Hi all, welcome to my mini vlog. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ಪ್ರತಿ ಶುಕ್ರವಾರ ಈ ಥರ ಮಾಡ್ತಾ ಬನ್ನಿ. ದಿನದಿಂದ ದಿನಕ್ಕೆ ಹಣಕಾಸಿನ ಸಮಸ್ಯೆ ಸುಧಾರಣೆ ಆಗ್ತಾ ಬರುತ್ತೆ. ಜೊತೆಗೆ ಮನೇಲಿ ಏನಾದರೂ ಕಿರಿಕಿರಿ, ಜಗಳಗಳು ಅಥವಾ ನೆಗೆಟಿವಿಟಿ ಹೆಚ್ಚಾಗಿದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಪ್ರತಿ ಶುಕ್ರವಾರ ಪೂಜೆ ಮಾಡುವಾಗ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ತುಂಬಿಸ್ಬಿಟ್ಟು ಆ ಉಪ್ಪು ಮೇಲೆ 6 ಲವಂಗನ ಇಡಬೇಕು. ಆ ಲವಂಗ ಬಂದು ಲಕ್ಷ್ಮಿ ಸಂಕೇತ. ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕಿ ಹೂವು ಇಟ್ಟು ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಮಾಡುವಾಗ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನೇ ಆಗಬೇಕಂತ ಇದ್ರೂ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ, ಖಂಡಿತ ನೆರವೇರುತ್ತೆ. ಏನಾದರೂ ಸಾಲ ಇದ್ದರೆ ಮನೇಲಿ ಸಾಲ ತೀರಬೇಕು ಅಥವಾ ಏನೇ ಕೆಲಸ ಇರಲಿ, ಈ ಥರ ಇದೆ, ಇದು ಹಿಂಗೆ ಆಗಬೇಕು ಅಂತ ಹೇಳ್ಬಿಟ್ಟು ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದೂ ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಪೂಜೆ ಆದ ನಂತರ ಶುಕ್ರವಾರ ಪೂರ್ತಿ ಆ ಉಪ್ಪಿನ ಬಟ್ಲು ಅಲ್ಲೇ ಇರಲಿ. ನಾಳೆ ಬೆಳಿಗ್ಗೆ ಶನಿವಾರ ಸ್ನಾನ ಆದಮೇಲೆ ಉಪ್ಪನ್ನ ತೆಗೆದು ಯಾವುದಾದ್ರೂ ಗಿಡದ ಕೆಳಗಡೆ ಯಾರೋ ತುಳಿದಿರೋ ಅಂಥ ಜಾಗಕ್ಕೆ ಅಥವಾ ಇಲ್ಲ ಅಂದರೆ ನೀರಲ್ಲಿ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಿ, ಲವಂಗನ ತೆಗೆದು ಯಾವುದಾದ್ರೂ ಪಾಟಲ್ಲಿ ಅಥವಾ ಗಿಡದ ಕೆಳಗಡೆ ಮಣ್ಣೊಳಗಡೆ ಹಾಕಿ ಅದನ್ನು ಯಾರೂ ನೋಡಬಾರ್ದು. ಈ ಥರ ಮಾಡೋದ್ರಿಂದ ದಿನ ದಿನ ದಿನಕ್ಕೆ ಸಮಸ್ಯೆಗಳು ಕಡಿಮೆ ಆಗ್ತಾ.